ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Magdalene Muni. Welcome back to my channel. ಇವತ್ತಿನ ವ್ಲಾಗಲ್ಲಿ ತುಂಬಾ ಸ್ಪೆಷಲ್ ಸೇಂಟ್ ಆಂಟೋನಿಸ್ ಫೀಸ್ಟ್ ಅಂದರೆ ಊರಬ್ಬ ಇದೆ. ಸೊ ಜಾತ್ರೆ ಎಲ್ಲ ಯಾವ ರೀತಿ ಇರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನಾನು ಸ್ಟಾರ್ಟಿಂಗ್ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಮಾಸ್ ಅಟೆಂಡ್ ಮಾಡೋಣ ಅಂತ ಬಂದಿದ್ದೀನಿ. ಫುಲ್ಲು ರಶ್ ಆಗಿದೆ, ಫುಲ್ಲು ಜನ ಇದ್ದಾರೆ ನೋಡಿ. ನಾನು ಮಾಸ್ ಅಟೆಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದೇನೆಂದರೆ ಫುಲ್ ಮಾಸ್ ಅಟೆಂಡ್ ಮಾಡಿದ್ರೇ ಒಂದು ಸ್ಯಾಟಿಸ್ಫ್ಯಾಕ್ಷನ್ ನನಗೆ.
ಕುಟುಂಬದವರು, ನಿರ್ಮಲಾ ಮೇರಿ ಜೋಸೆಫ್ ಮತ್ತು ಕುಟುಂಬದವರು, ಪ್ರಕಾಶ್ ಜಾನ್ ಉಷಾ.
ವಿಜ್ಞಾಪನೆಗೆ ಪಾಪಗಳಲ್ಲಿ ಪಟ್ಟಿ ಮಾಡಿ ಆದರೆ.
ಇಲ್ಲಿ ನಾನು ಮಾಸ್ ಮುಗಿಸ್ಕೊಂಡು ಚರ್ಚ್ ಒಳಗಡೆ ಹೋದೆ. ಡೆಕೋರೇಷನ್ ಎಲ್ಲ ಸಖತ್ತಾಗಿ ಮಾಡಿದ್ದಾರೆ. ಸೆಂಟ್ ಆ್ಯಂಟೋನಿಸ್ಗೆ ನೋಡಿ, ಹೂವಿನ ಡೆಕೋರೇಷನ್, ಲೈಟಿಂಗ್ ಸೆಟ್ಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಇನ್ನು ನೈಟಲ್ಲಂತೂ ಆಸಮ್ ಆಗಿರುತ್ತೆ. ನನಗಂತೂ ತುಂಬಾ ಬ್ಲೆಸ್ಡ್ ಅನಿಸ್ತು. ನಿಮಗೂ ಆಶೀರ್ವಾದ ಸಿಗಲಿ. ನಾನು ಚರ್ಚೆಲ್ಲ ಮುಗಿಸ್ಕೊಂಡು ಇಲ್ಲಿ ಜಾತ್ರೆ ಒಳಗಡೆ ಬಂದೆ. ಎಲ್ಲ ಅಂಗಡಿಗಳು ಓಪನ್ ಆಗಿಲ್ಲ, ಯಾಕಂದರೆ ತುಂಬ ಕ್ರೌಡ್ ಇರುತ್ತೆ, ತುಂಬ ಎಲ್ಲ ಜಾಸ್ತಿ ಅಂಗಡಿಗಳಿರುತ್ತೆ. ಮಾರ್ನಿಂಗ್ ಆಗಿರೋದ್ರಿಂದ ತುಂಬ ಖಾಲಿಯಾಗಿದೆ. ನಾವು ಆರಾಮಾಗಿ ಸುತ್ತಬಹುದು ಈ ಟೈಮಲ್ಲಿ. ನೈಟಲ್ಲಂತೂ ತುಂಬ ರಶ್ ಇರುತ್ತೆ. ಇವಾಗ ನೈಟಲ್ಲಿ ನಾನು ಬರಬೇಕು, ನಾನು ನನ್ನ ತಮ್ಮ ಎಲ್ಲ. ಸೊ ಆವಾಗ ವ್ಯೂ ಸಖತ್ತಾಗಿರುತ್ತೆ. ಆರಾಮಾಗಿ ನೀವು 10 o'clock, 12 o'clockವರೆಗೂ ಇದ್ಬಿಟ್ಟು ಏನೇನು ಬೇಕೋ ತಗೊಂಡು ಜಾಲಿಯಾಗಿ ಎಂಜಾಯ್ ಮಾಡಿ ಹೋಗ್ಬೋದು. ಸೊ ನಾನು ಇದು ಮಾರ್ನಿಂಗ್ ವ್ಲಾಗ್ನ ಮಾತ್ರ ಮಾಡಿದ್ದೀನಿ. ನೈಟ್ ವ್ಲಾಗ್ನ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ನನಗೆ ಟೆಡಿ ಬೇರ್ಸ್, ಟಾಯ್ಸ್ ಅದೆಲ್ಲ ತುಂಬ ಇಷ್ಟ. ಸೊ ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಆ್ಯಂಡ್ ನಾನು ಹೋಗ್ತಾ ಹೋಗ್ತಾ ಫೋಟೋಶಾಪ್ ಸಿಕ್ತು. ಅಲ್ಲಿ ನಮ್ಮ ಅಪ್ಪು ಸರ್ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು ನನಗೆ. ಹಂಗೆ ಅಲ್ಲಿರೋ ಗೇಮ್ಗಳನ್ನೆಲ್ಲ ಹಂಗೆ ಒಂದು ಕ್ಯಾಪ್ಚರ್ ತಗೊಂಡೆ. ಇನ್ನು ನೈಟಲ್ಲಿ ತೋರಿಸ್ತೀನಿ ನಿಮಗೆ. ಆ್ಯಕ್ಚುಲಿ ನೈಟಲ್ಲಿ ಜಾತ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಇವಾಗ ನಾನು ನೈಟದು ಇದರಲ್ಲಿ ಸೇರ್ಸೋದ್ನಂದರೆ ತುಂಬ ಲಾಂಗ್ ಆಗಿಬಿಡುತ್ತೆ. ಅದರಿಂದ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಕಂಟಿನ್ಯೂ ಮಾಡ್ತೀನಿ. ನಾನು ನೈಟಲ್ಲಿ ತುಂಬ ಅಂಗಡಿಗಳು ತುಂಬ ರಶ್ ಆಗಿ ಲೈಟಿಂಗ್ ಸೆಟ್ಟಿಂಗ್ ಎಲ್ಲ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಲ್ಲಿಗೆ ನಾನು ಕೊನೆ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all.